ವೃಕೋದರ ನಿನ್ನ ಗದಿಯನ್ನತ್ತ.
ಅಣ್ಣ ಯಮನಂದನ ತೆಗೆದುಕ.
ಅಪ್ಪ ಅರ್ಜುನ ನಿನ್ನ ಗಾಂಡಿವನ್ನತ್ತ.
ತೆಗೆದುಕೋ ಅಗ್ರಜ.
ಎಲ್ಲ ಸಾರಥಿ, ಈ ಬಾಣಗಳನ್ನು ಈ ಚಿಗಿರೆ ಚರ್ಮದಲ್ಲಿ ಚೌದಾಕಾರವಾಗಿ ಕಟ್ಟಿ ಬನ್ನಿ ಮಾಂಕಳಿಗೆ ಒಪ್ಪಿಸುವೆ. ತಾಯಿ ಬನ್ನಿ ಮಾಂಕಾಳಿ, ಲಕ್ಷ್ಮೀ ಧರ್ಮದೇವತಿ, ವನವಾಸಮ್ಮ ತಿರುಗಿ ಬಳಲಿ ನಿನ್ನ ಪಾದ ಸನ್ನಿಗೆ ನಾವು ಬಂದಿರುವ. ನಿನಗೆ ಅರಿಕೆ ಮಾಡುವುದೇನೆಂದರೆ ನಮ್ಮ ಬಾಣಬತ್ತಿಗಳನ್ನು ನಿನಗೆ ವಶ ಮಾಡಿರುವೆ ತಾಯಿ ಸೌಖ್ಯ ಪ್ರದಾಯಿ.
ಒಳ್ಳೆ ಸಣ್ಣ ಸಣ್ಣ ಗಿಡ ತಂದಿರಳ, ಆಟದಕ್ಕಿನ ಎತ್ತರ ಐತಿ ಇದು.
ಅಹೋ ತಾಯಿ ಬನ್ನಿ ಮಾಂಕಾಳಿ, ಈ ಆಯುಧಗಳನ್ನ ಯಾರಿಗೆ ಕೊಡಬೇಡ. ಅರ್ಜುನ ಬಂದು ಕೇಳಿದ್ರೆ ಮಾತ್ರ ಕೊಡು, ವಾಯಿಸಿದ ಭೀಮನ ಮಾತ್ರ ಕೊಡಬೇಡ. ಪಂಚಭೂತರ ಸಾಕ್ಷಿ, ಅಷ್ಟು ದಿಕ್ಪಲರ ಸಾಕ್ಷಿ, ಶ್ರೀ ಭೀಮೇಶನ ಬಂದ ಕಾಲಕ್ಕೆ ವಶವಾಗಬಾರದಂತ ಬೇಡಿಕೊಳ್ಳುವೆ ತಾಯಿ ಸೌಖ್ಯ ಪ್ರದಾಯಿ.
ಸಾರಥಿ
ಭೂಪತಿ,
ನಮ್ಮ ಅಣ್ಣಯನಾದ ಧರ್ಮರಾಯನ ಆಡಿದ ಉರುತರ ವಚನ ರಚನೆ ಶೀಘ್ರವಾಗಿ ಕೇಳಿದಿಗೆ.
ಕೇಳಿದಿನ ದೇವ.
ಅಣ್ಣ ಧರ್ಮ ಭೂಪತಿ, ನೀ ಎಂಥ ಮಾತನಾಡಿದೆ?
ಬಾರೇ.
ನಾನೊಬ್ಬನೇ ವಶವಾಗಬೇಕೇ? ನಿನ್ನ ಪಾಲಿಗೆ ನಾನು ಕೌರವನು ಆದೇನು ಹೇಗೆ? ಇದು ನ್ಯಾಯವೇ? ಪರಿ ಪರಿ ವಿಧದಿಂದ ನಿಮ್ಮನ್ನ ನಂಬಿದ್ದಕ್ಕೆ ಈ ಪರಿ ನುಡಿಯನ್ನು ನುಡಿಯಬಹುದೇ? ಅಥವಾ ನಾನೇ ಮೀರಿ ಕುಳಿತರೆ
ಹೌದಪ್ಪ.
ದಾವ ದೇವತೆಗಳು ಏನು ಮಾಡುವರು? ಈಕೋ ನಿನ್ನ ಆಜ್ಞೆಯಂ ದಾಟಿದೆ ದಾಟಿದೆ. ಬಳಿ ಬಳಿರಿಯೇ ಎಲ ಸಾರದೆ.
ಭೂಪತಿ,
ಎನ್ನ ಗದೆಯನ್ನು ತೆಗೆದುಕೊಂಡು ಹಸ್ತಿನವತೆಗೆ ಹೋಗಿ ಕುರುಕುಲ ವಂಶವನ್ನು ಸದೆಬಡೆಯವನು. ಆಹೋ ಯಮನಂದನ, ಎಂದಕ್ಕೆ ಕುಲ ಕಂಟಕರಾದ ಕೌರವನ ಅರಗಿನ ಮನೆಯಲ್ಲಿರಿಸಿ ಅಗ್ನಿಯ ಮಚ್ಚಿದ ಕಾಲದಲ್ಲಿ ಎನ್ನ ಭುಜಬಲದ ಸಾಹಸದಿಂದ ನಿಮ್ಮೆಲ್ಲರನ್ನ ಕಡೆಗೆ ತಂದವನು ನಾನು. ಅಥವಾ ಈ ಅರ್ಜುನನು. ಅಹೋ ಯಮಜಾತನೇ, ನಿದ್ದೆ ಎಂದಿರುವಾಗ ನಮ್ಮೆಲ್ಲರನ್ನು ನುಂಗುವನೆಂದು ಬಂದ ಇಡಂಬಕ ಸೂರನನ್ನು ಕದನದೊಳ ಸೀಳಿ ಸಾವಿರ ಓಳು ಮಾಡಿದವನು ನಾನು.
ಹೌದಾ?
ಅಥವಾ ಈ ಪಾರ್ಥನು.
ಆಹೋ ಯಮನಂದನ, ಏಕಚಕ್ರಪುರದಲ್ಲಿ ತೋಳ ನಂಬ ರಕ್ಕಸನನ್ನು ಕಾಲುಗಳನ್ನು ಪಿಡಿದು ಭೂಸುರರ ಭಯವನ್ನು ಪರಿಹರಿಸಿದವನು ನಾನು. ಅಥವಾ ಈ ಚವ್ಯಚಾಚಿಯ ಯಮಜಾತನೇ, ಪಾಂಚಾಲ ನಗರದಲ್ಲಿ ದ್ರೌಪದಿಯ ಸ್ವಯಂವರ ಕಾಲದಲ್ಲಿ ದ್ರುಪದ ರಾಯನ ಪಟ್ಟಣಕ್ಕೆ ಮುತ್ತಿಗೆ ಹಾಕಿ ದೇಶಾಧಿಪುರರ ಅಪ್ಪಳಿಸಿ ಕುಪ್ಪಳಿಸಿ ಎಪ್ಪಲಯನ ಮಾಡಿದವನು ನಾನು. ಅಥವಾ ಈ ಕಿರೀಟಿಯ ಆಹೋ ಯಮನಂದನ, ಘೋಷಯಾತ್ರೆಗೆ ಬಂದಿರುವ ಕೌರವನ ಮುಸಿಕೆ ಎಂಬಿಕದ ಕೊಂಡೊಯ್ಯುತ್ತಿರುವ ಚಿತ್ರ ಸೈನನ ಸಂಗಡ ಯುದ್ಧಕ್ಕೆ ಹೋದ ಪಾರ್ಥನಿಗೆ ಬೆಂಬಲವಾಗಿ ಹೋಗಿ ಯಕ್ಷ ಸಿದ್ಧನಂ ಶಿಕ್ಷಿಸಿ ಅಂತರಕ್ಷಕ್ಕೆ ಒದ್ದು ಓಡಿಸಿದವನು ನಾನು. ಅಥವಾ ಈ ವಿಜಯನ. ಯಮಜಾತನೇ, ಹಿಂದಕ್ಕೆ ಅರಣ್ಯದಲ್ಲಿ ಪರಿಪರಿಯಿಂದ ದ್ರೌಪದಿಯನ್ನು ಕಷ್ಟಪಡಿಸಿದ ದುಷ್ಟ ಸೈನ್ಯವನನ್ನು ಹಿಡಿದು ಬಡಿದು ಕಡಿ ಖಂಡವ ಮಾಡಿ ರಥದ ಮುಂಭಾಗಕ್ಕೆ ಕಟ್ಟಿದಂತವನ ನಾನು. ಅಥವಾ ಈ ಫಲ್ಗುಣನ. ಅಹೋ ಯಮನಂದನ, ವನಿತ ಮಣಿಯಳಾದ ದ್ರೌಪದಿಯ ಸೌಗಂಧಿಕ ಪುಷ್ಪವನ್ನು ಸರ್ವತರ್ವ ಸಮಯದಲ್ಲಿ ಆಂಜನೇಯನಿಂದ ಗೂಢಾರ್ಥವನ್ನು ತಿಳಿದು ಪುಷ್ಪವನ್ನು ತಂದ ಮೇಲೆ ಜಟಾಸುರನನ್ನು ಕೊಂದು ದ್ರುಪದಾತ್ಮನನ್ನು ಬಿಡಿಸಿ ಮುಡಿಗೆ ಹೂವನ್ನು ಮುಡಿಸಿದವನು ನಾನು. ಅಥವಾ ಈ ಬೀಭತ್ಸು. ಅಹೋ ಅಗ್ರಜ, ಕಾಮ್ಯಕ ವನದಲ್ಲಿ ಕಿಮ್ಮೀರ ನಂಬ ದಾನವನ್ನು ಸರ್ರ ಸೀಳಿದವನು ನಾನು. ಅಥವಾ
ಸ್ವಲ್ಪ ಒಂದು ನಿಮಿಷ, 2 ನಿಮಿಷ ತಪ್ಪಡಿ ಬೇಡಬೇಡ್ರಿ.
ಈ ವಿಜಯನ.
ಅಹೋ ಯಮನಂದನ, ಹಿಂದಕ್ಕೆ ಜನನಿಯಾದ ಕುಂತಿ ದೇವಿ ಗೌರ ರಥವನ್ನು ಮಾಡುವ ಸಮಯದಲ್ಲಿ ಸ್ವರ್ಗದಿಂದ ಪುಷ್ಪ ಮೃಗವನ್ನು ತಂದವನು ನಾನು. ಅಥವಾ ಹೋಲಲಲಲಲಲ. ಈ ಮಧ್ಯಪಾಂಡವನು. ಏ ಉಚೇತ್ ಕಟ ವನದಲ್ಲಿ ಕೆಮ್ಮೀರ ನಂಬ ಧಾನ್ಯವನ್ನು ಸೀಳಿದವನು ನಾನು. ಅಥವಾ ಹೋಲಲಲಲಲಲ. ಈ ಸೇತುವಾಹನನು ಯಮಜಾತನೇ, ಒಂದೊಂದು ಸಮಯದಲ್ಲಿ ಬಂದ ಕುಂದುಗಳನ್ನ ಪಲ್ಲ ಪರಿಹರಿಸಿದ್ದಕ್ಕೆ ಅನಿಲನೆಂದೆಂದು ತಿಳಿದು ಇದರೊಳಗೆ ಇಂಥ ಭೇದವನ್ನು ಹುಡುಕಿ ಈ ಪರಿನುಡಿಯನ್ನು ನುಡಿಯಬಹುದೇ? ಯಮಜಾತನೇ, ಮುರಾರಿಗೆ ಎದರಾದ ಜರಸಂದ್ರನನ್ನ ಸರ್ರನ ಸೀಳಿದವನು ನಾನು. ಅಥವಾ ಹೋಲಲಲಲಲ. ಈ ಧನಂಜಯನು, ಈ ಬನ್ನಿ ಮರದೊಳಿರುವ ಆಯುಧಗಳನ್ನು ಪಾರ್ಥನಿಗೆ ಕೊಟ್ಟು ಎನಗೆ ಕೊಡದಿರ ಕಾರಣವೇನು? ಹೊಲಲಲಲಲಲಲಲ. ಈ ಬನ್ನಿ ಮರವನ್ನು ಚಿತ್ತಿ ಅಪ್ಪಳಿಸಿ ಕುಪ್ಪಳಿಸಿ ದೊಡ್ಡದಾದ ಒಂದು ಗುಡ್ಡದ ಬಂಡೆಯ ಮೇಲೆ ಗಸಗಸನ ತಿಕ್ಕಿ ಕಂದವನ್ನು ಮಾಡಿ ಅಂಗಂಗಕ್ಕೆಲ್ಲ ಲೇಪಿಸುವ ತ್ರಾಣ ಎನ್ನಲಾದ್ರೆ ಕಡಿಮೆ ಯಾಕೆ ಹೇಗೆ? ಈ ಧನುರ್ಬಾಣಗಳನ್ನ ಈ ಧನುರ್ಬಾಣಗಳನ್ನ ಭೀಮೇಶನ ಬಂದು ಕಾಯ್ದಿರಲಿ ಅಬ್ಬರಿಸಿ ಬೊಬ್ಬೆಯನ್ನಿಟ್ಟು ಅಷ್ಟ ದಿಕ್ಪಾಲಕರನ್ನು ಲೆಕ್ಕಿಸದೆ ಈ ವೃತರ ಶಸ್ತ್ರಗಳನ್ನು ಒಯ್ಯುತ್ತೇನೆ. ಎನ್ನ ಕರವನ್ನು ಪಿಡಿಯುವ ನಾಥರ್ಯಾರು ಬರಲಿ ಆಗ್ರಜನೆ, ಈ ಮಾತು ನಿಜ.
ಇಲ್ರಪ್ಪ, ಖಾಲಿ ಮಂದಿರ ಕೆಳಗೆ ಬಿಡ್ರ, ಖಾಲಿ ಮಂದಿರ ಕೆಳಗಿಲ್ರಿ. ಸ್ವಲ್ಪ ದಾರಿ ಬಿಡ್ರಪ್ಪ, ಪಾತ್ರ ಬರಕ್ ದಾರಿ ಬಿಡಲ್ಲಿ. ದಾರಿ ಬಿಡ್ರ, ಪಾತ್ರ ಬರಕ್ ದಾರಿ ಬಿಡ್ರ, ಪಾತ್ರ ಬರಕ್ ದಾರಿ ಬಿಡ್ರಲ್ಲಿ.
ಬಿಡ್ರ, ದಾರಿ ಬಿಡ್ರ. ಹೌದಾ? ತೆಗಿರ, ನೀವೆಲ್ಲ ಕುತ್ಕೊಂಡ್ಬಿಡ್ರ. ಹೌದಾ? ಹೌದಾ? ಬಾಲೆ? ಹೌದಾ? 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 ಬಲೆ, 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 ಬಲೆ. ಹೌದಾ? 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 ಬಲೆ, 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 ಬಲೆ. ತಂದು ಗೊತ್ತೇ ನಮ್ಮ, ನಿನಗೆ ಗೊತ್ತೇ ನಮ್ಮ, ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು, ಎಂದು ತಾಳಕ್ಕೆ ತಕ್ಕಂತೆ ಕುಣಿಯಬೇಕು. ಸಿರಿತನವೆಂದು ಶಾಶ್ವತವಲ್ಲ, ಬಡಜನರೆಂದು ಪ್ರಾಣಿಗಳಲ್ಲ, ದೇವರಾಟ ಬಲ್ಲವರಿಲ್ಲ, ಬಾಳಿನ ಮರ್ಮ ಅರಿತವರಿಲ್ಲ. ನಿನ್ನೆ ತನಕ ಹಾಯಾಗಿ ಸುಪ್ಪತ್ತಿಗೆ, ಪಾಪ ಇಂದು ಮೊನ್ನೆ ಗತಿಯಾಯ್ತು ಈ ಮೈಗೆ. ನಿನ್ನೆ ತನಕ ಹಾಯಾಗಿ ಸುಪ್ಪತ್ತಿಗೆ, ಪಾಪ ಇಂದು ಮೊನ್ನೆ ಗತಿಯಾಯ್ತು ಈ ಮೈಗೆ. ಇಂದು ಹಾಳಾಗ ಬಲ್ಲವನೇ ಅರಸಾಗುವ, ಒಳ್ಳೆ ಸೊಗಸಾಗುವ. ಮುತ್ತಿನಂತ ಮಾತೊಂದು ಗೊತ್ತೇ ನಮ್ಮ, ನಿನಗೆ ಗೊತ್ತೇ ನಮ್ಮ, ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು, ಎಂದು ತಾಳಕ್ಕೆ ತಕ್ಕಂತೆ ಕುಣಿಯಬೇಕು. ಸರ.
ಏ ನಿನ್ನ ನಾಳೆ ಎದ್ಕಂಗ್ ಮಾಡ್ತೀರ ಯಪ್ಪ? ಏ ಕೆಳ ಕೂತ್ಕೊಳ್ರಿ, ಕೆಳ ಕೂತ್ಕೊಳ್ರಿ ಯಪ್ಪ, ಕೆಳ ಕೂತ್ಕೊಳ್ರಿ. ದೇವ ತಾವು ದಾರೆಂದು ಕೇಳಿದೆ. ಬಂದವರಂ ದಾರೆಂದು ಕೇಳಿದೆ ದೊರೆಯೇ ಭಾಗ್ಯ ಸರಿಯೇ.
ಹೊಳಿರಿಯೇ ಎಲೈ ಮನ್ನವ.
ದೇವಾ.
ಚೇಟ ಸ್ಫುಟ ತಟಪಟನ ಒಡದೇಳುವ ಚಿಡಿಲಿನ ಬಸಿಡಿಲಿನ ಗರ್ಜನೆಯಂತ ತನುಟ್ಟೆ ಕಾರವಂ ಕೈದು ಧನರ್ಬಟ ವಿರಾಟ ಪಟ್ಟಣ ತಳಸುಬುಟ ರಥಮಣಿ ಗಣಮಗುಟ ತಟ ಕಡಿತ ನಟ ನಡಿಪ ಭಟರ ಭಟನ ಮುಂದೆ ಕಟಿಬಾಗಿ ಕರ ಸಂಪುಟನಾಗಿ ತುಡಿ ಮಿಸಿಗದ ತಟ್ಟನ ಬಂದವನಂ ದಾರಂದು ಕೇಳುವ ನೀನು ದಾರು ಭಟ ನೋಡಿ ಎನ್ನ ಮುಂದಿನ ಆರ್ಭಟ.
ಓ ದೇವ, ನಾವು ದಾರಂದರೆ ಸತ್ಯ ಧರ್ಮದ ಮೂಲ, ನೀತಿ ನಡತೆಯ ಮೂಲ, ಶಾಂತಿ ಶೀಲದ ಮೂಲ, ಸ್ವಾರ್ಥ ಪಾಪದ ಮೂಲ, ಸರಾಯಿ ಸಾವಿಗೆ ಮೂಲ, ಓಸೆ ಇಸ್ವೆಡ್ ಸಾಲದ ಮೂಲ, ಪರಸ್ತ್ರೀಯರ ಸಾವಾಸವಂತೂ ಏಡ್ಸ್ ರೋಗಕ್ಕೆ ಮೂಲ, ಈ ಬಯಲಾಟಕ್ಕೆ ಹಾರ್ಮೋನಿಯಂ ಮಾಸ್ಟರೇ ಮೂಲ ಕಾರಣವೆನ್ನುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ಹೊಳಿರಿಯ ಎಲೈ ಸಾರಥಿ, ನಾವು ದಾರಂದರೆ
ಯಾರು ದೇವ?
ಚಂಡ ಪ್ರಚಂಡ ಹಂಡಲಿದು ಬರುವ ಕರ ಪುಂಡರೀಕದಳ ಮೆರುಗುವ ಚಂದ್ರಾಯುಧದಿಂದ ಕಂಡಿರಿಸುವ ಭುಜಬಲರ್ದಂಡ ವ್ಯಾಘ್ರನಂತ ಉಗ್ಗಣಿಸಿ ಮತ್ಕೋಪಾಗ್ನಿಗಿಂದ ತಾಸಿ ಕಾರ್ಗ್ರದಳ ಕಾರ್ಬೆಗೆಯ ದಬ್ಬಿಗೆ ಕೂರುವನ ಕುಗ್ಗಿ ಆದಿಶೇಷನ ತಲವಾಗಿ ದಿಗ್ಗಂಡಗಳನ್ನು ಕಿರ್ರನೆ ದುಡಿಯುವ. ಕಡುಗಲಿದು ಲಬಲಡ್ಡನಾದ ಎನ್ನ ಕರ ಜಡಬವ ಬಿಡಗಣ್ಣಾದಿಗಳ ಕಡುಬರದಿಂದ ಬಾಗಿ ಎಂದು ನಭ ಮಂಡಲದಲ್ಲಿ ಹಡಿಗಡಿಗೆ ಬಿಡದಂತೆ ಕೊಂಡಾಡುವರು.
ಅರೆ
ಸಾರಥಿ
ಭೂಪತಿ.
ಕಾಲಾರಿಯೋಳ ಶೀಲ ಪ್ರಭಾವತಿಗಿಂದ ಕಾಲ ಭೈರವನಂತೆ ಗುಡಿ ಗುಡಿಸಿ ಸಿಂಹ ಬೊಬ್ಬೆಯನ್ನಿಟ್ಟರೆ 56 ದೇಶಾಧಿಪತಿ ಭಯಕಂಪಿತರಾಗಿ ಎತ್ತತ್ತಲ ಅಡಗಿದರು. ಸಾರಥಿ
ಭೂಪತಿ.
ಇಂಥ ಕಡು ಪರಾಕ್ರಮ ಭೀಕರ
ಅರೆ
ಉದ್ದಂಡತನದಿಂದ ಈ ಮತ್ಸ್ಯನಗರವಂ ಸ್ವಚ್ಛೆಯಿಂದ ಪರಿಪಾಲಿಸುವ ವಿರಾಟ ಮಹಾರಾಜನಿಗೆ ಬಲಭುಜದಂತೆ ರಾಜಕಾರ್ಯಗಳನ್ನು ಶೀಘ್ರವಾಗಿ ನೆರವೇರಪ.
ಭಲೆ.
ಯಾಲಿ ವೈರಿಗಳಿಗೆ ಭಯಂಕರ ಸ್ವರೂಪ. ಆದಿ ಚಲ್ವಗಿಂದ ಭಾಸ್ಕರನಂತ ಪ್ರಜ್ವಲಿಸುವ ನವ ಸಿಂಹ ವೀರಾದ ವೀರ ಕೀಚಕ ಮಹಾರಾಜನಂದು ಅಡಿಗಡಿಗೆ ಬಿಡದ ಜಯವೇರಿಗನ ಒಡಿಗಲೈ ಸಾರಥಿಯದು ಜಾಗೃತಿ.
ವೀರ ಕೀಚಕ ಮಹಾರಾಜರು ಇವಾದರೆ ಬಂಗಾರದಿಂದ ಕಂಗೊಳಿಸುವ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ? ಆ ಕುರ್ಚಿ ಮೇಲೆ ಕೂತ್ಕೊಂಡು ತೂಕಡಿಸ್ಬೇಡಪ್ಪ ಸ್ವಾದ್ರ ಮಾವ, ಮುಂದೆ ಮುದೇಕೆ ಐತೆ, ಮುದೇಕೆ ಮೇಲೆ ಬಿದ್ದಿ.
ಬಳಿರಿಯೇ ಎಲೈ ಸಾರಥಿ.
ಭೂಪತಿ.
ಈ ಶೃಂಗಾರಧರ ಸಭಾ ಮಂದಿರಕ್ಕೆ ಬಂದು ತಾತ್ಪರ್ಯವು ಏನೆಂದರೆ,
ಏನು ದೇವ?
ವಿದ್ಯದ್ಭುತ ಸಮುದ್ರ ಸನ್ನಿಧಿಗೆ ನರ ವಿದ್ಯದಳ ಪ್ರಸಿದ್ಧ ಒಂದಿ ಕೀರ್ತಿಗೆ ಪಡೆದು 56 ದೇಶಗಳಿಗೆ ಮಿಗಿಲಿನಪ್ಪ ನಮ್ಮ ಭಾವನಾದ ವಿರಾಟ ಭೂಪತಿಗೆ ಕಿಂಚುತ್ತಾದರ ಭಯವಿಲ್ಲದ ಹಾಗೆ ರಾಜ ಕಾರ್ಯಗಳನ್ನು ನೆರವೇರಿಸಿ ದಿಕ್ಕಿ ವಿಜಯಂಗಳ ಮಾಡಿ ಜಯಪ್ರದ ಮಂದಿರವನು.
ಅರೆ.
ಇದು ಅಲ್ಲದ ಈ ದಿನ ನಮ್ಮ ಅಕ್ಕಯಳಾದ ಸುದೇಷ್ಣ ದೇವಿ ರಾಣಿ ವಾಸಕ್ಕೆ ಹೋಗುವಗೋಸ್ಕರ ಬರೋಣವಾಗಿದ್ದು ಕಂಡಿಯ ಸಾರಥಿ, ತಿಳಿಗಿದೆ ನಾನು ಬಂದ ಸಂಗತಿ?
ತಿಳಿಯಿತು ಭೂಪತಿ, ಮುಂದೇನು ಸಂಗತಿ?
ಬಳಿರಿಯ ಎಲಗಿ ಸಾರಥಿ ಎಂಬುವ ಜನ.
ದೇವ.
ನಿನ್ನ ಚತುರುತಿ ತನಕ್ಕೆ ನಾನು ಮೆಚ್ಚಿದೆ, ಮೆಚ್ಚಿದೆ. ಹೊಸ ಚಂದನಕ್ಕೆ 9 ಅಶ್ವಂಗಳ ಬಂಧಿಸು. ನಮ್ಮ ಅಕ್ಕಯಳಾದ ಸುದೇಷ್ಣ ದೇವಿ ಮಂದಿರಕ್ಕೆ ಸೂಟಿಗಿಂದ ರಥವನ್ನು ಬಿಡು ಸಾರಥಿ, ಅದು ಜಾಗೃತಿ.
ದಿತ್ತ ತಕ್ಕ ದಿತ್ತ ತಜ್ಜಂ ತಜಂ ತಜ್ಜಂ ತಜಂ ತದಿಗಣ ದೋಂ ತಗ ದಿತ್ತಗ ದೋಂ ತಗ ದೈ ತಗ ದೋಂ ತಗ ದಿತ್ತ ದಿತ್ತೈ ಜಣ ದಿಗ ಧೈ ಜಣ ಧೈದ ಧೈದ ದಿತ್ತ.
ಬಳಿ ಬಳಿರೆ ಎಲೈ ಸಾರಥಿ.
ಭೂಪತಿ.
ಇದು ಏನು ಪರಮಾಶ್ಚರ್ಯದ ರೀತಿ?
ಅದೇನು ದೇವ?
ಈ ದಿನ ನಮ್ಮ ಅಕ್ಕಯಳ ಸಂಸ್ಥಾನವೇ ಒಂದು ರೀತಿಯಾಗಿ ಕಾಣುವುದಲ್ಲ.
ಹೌದು ದೇವ.
ಅಬಬಬಬಬಬಬಬಬಬಬ ಮುತ್ತಿನ ಗೊನೆಗಳಿಂದಲೂ ಮರಕದ ತೆನೆಗಳಿಂದಲೂ ಇಂದ್ರಾನೀಲ ಮಡಕಟ್ಟಿನಿಂದಲೂ ಎಷ್ಟು ಶೋಭಮಾನವಾಗಿ ಕಂಗೊಳಿಸುತ್ತಿರುವುದಲ್ಲೋ ಸಾರಥಿ.
ಹೌದು ದೇವ.
ಸಾರಥಿ, ಇದು ಹಾಗಿರಲಿ. ವೀರಾದ ವೀರನಾದ ಕೀಚಕ ಮಹಾರಾಜನ ಬಂದು ಮಹಾದ್ವಾರದಲ್ಲಿ ನಿಂತಿರುವನೆಂದು ನಮ್ಮ ಅಕ್ಕಯಳಾದ ಸುದೇಷ್ಣ ದೇವಿಗೆ ತಿಳಿಸುವಂತನಾಗು ಸಾರಥಿ. ನೀನು ಹೋಗೋದು ಜಾಗೃತಿ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ.